ಕಂಪ್ನಿ ಕಡೆಯಿಂದ ಬಂದಿರೋದು ಸರ್.
ಹಾಂ ಸುದರ್ಶನ್ ಅಂತ ಸರ್.
ತಮ್ಮ ಹೆಸರು? ಯಾವ ಊರು ಸರ್ ತಮ್ಮದು?
ಕೆಂಬೋಡಿ.
ನಮ್ಮ ಫೀಡ್ ಕೊಡ್ತಾ ಇದ್ದೀರಾ?
ಹಾಂ ಸರ್, ಒಂದು ವೀಕಿಂದ ಕೊಡ್ತಾಯಿದ್ದೀನಿ.
ಓಕೆ, ಯಾವ ಥರ ರಿಪೋರ್ಟ್ ಬರ್ತದೆ ಸರ್ ನಿಮ್ಮದು?
ಹಾಂ ಸರ್, ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್. ಹಾಕಿದ್ದು ಎರಡು ದಿವಸಕ್ಕೆ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ
ಒಂದು ಒಂದು ಮೂರು ದಿವಸ ನಾಲ್ಕು ದಿವಸ ಅಂದರು ಫೀಡಲ್ಲಿ ಪರವಾಗಿಲ್ಲ ಸರ್.
ಹಾಂ,
ನನಗೆ ಎರಡು ದಿವಸದಿಂದಲೇ ನನಗೆ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ ಸರ್.
ಹಾಲು ಇಂಪ್ರೂವ್ಮೆಂಟ್ ಎಷ್ಟಾಗಿದೆ?
ಒಂದು ಲೀಟ್ರ್ ಆಗಿದೆ ಸರ್. ಒಂದು ಟೈಮ್ಗೆ ಒಂದು ಲೀಟ್ರ್ ಇಂಪ್ರೂವ್ಮೆಂಟ್ ಆಗಿದೆ.
ಒನ್ ಟೈಮ್ಗೆ ಒಂದು ಒಂದು ಲೀಟ್ರು.
ಒಂದು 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 ಲೀಟ್ರ್.
ಮೊದಲಿಗೆ ಎಷ್ಟು ಬರ್ತಿತ್ತು ಇದರಲ್ಲಿ ಹಾಲು?
ಮೊದಲು ಇದರಲ್ಲಿ ಐದು ಲೀಟ್ರ್ ಬರ್ತಿತ್ತು.
ಈಗ ಒಂದು ಟೈಮಿಗೆ ಆರು ಲೀಟ್ರ್ ಬರ್ತಿದೆ.
ಒಂದು ಟೈಮ್ಗೆ ಆರು ಲೀಟ್ರ್ ಬರ್ತಾಯಿದೆ.
ಓಕೆ,
ಇಂಪ್ರೂವ್ಮೆಂಟ್ ಇದೆ ಸರ್ ಈಗ. ಹ್ಞೂ, ಅವೆಲ್ಲ ಚೆನ್ನಾಗಿ ಬರ್ತಿದೆ ಸರ್.
FAT S N F ಅವೆಲ್ಲ ಬರ್ತಿದೆ.
ಬಟ್
ಈಗ ನೀರು ಕುಡಿಯೋದು ಹಸು ಮೊದಲಿಗೆ ಆಕ್ಟಿವ್ ಆಕ್ಟಿವ್ ಚೇಂಜ್ ಆಗಿರೋದು ಅಥವಾ?
ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಚೇಂಜಸ್ ಕಾಣಿಸ್ತಿದೆ.
ಹಾಂ, ಓಕೆ ಓಕೆ ಹೆಲ್ತಿ
ಸೊ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ನಮ್ಮ ಫೀಡ್ ಎಷ್ಟೆಷ್ಟು
ಹೆಲ್ತಿ
ಆಗಿದೆ ಅಂತ ಹೇಳ್ತೀವಿ.
ಕೊಡ್ತಾ
ಹೆಲ್ತಿ ಆಗಿದೆ ಸರ್. ಅದರಲ್ಲಿ ಇದೆ ಸರ್.
ಹಾಂ,
ನಮ್ಮ ಫೀಡ್ ಎಷ್ಟೆಷ್ಟು ಕೊಡ್ತಾ ಇದ್ದೀರಾ ಒಂದು ಟೈಮ್ಗೆ?
ಒಂದು ಟೈಮಿಗೆ ಒಂದು ಕೆ ಒಂದೊಂದು ಕೆ ಜಿ ಕೊಡ್ತಾಯಿದ್ದೀನಿ ಸರ್. ರೆಗ್ಯುಲರಾಗಿ ಒಂದು ಕೆ ಜಿ, ಬೆಳಿಗ್ಗೆ ಒಂದು ಕೆ ಜಿ, ಸಂಜೆ ಒಂದು ಕೆ ಜಿ ಕೊಡ್ತಾಯಿದ್ದೀನಿ.
ಇದು ಒಂದೇ ಹಸು ಕೊಡ್ತಾಯಿದ್ರೆ ಆಜು ಬಾಜು ಹಸು ಇದೆಯಲ್ಲ ಅದಕ್ಕೂ ನಾನು ಕೊಡ್ತಾಯಿದ್ದೀರಾ?
ಇಲ್ಲ, ಮೂರು ಹಸುಗಳು ಕೊಡ್ತಾಯಿದ್ದೀನಿ ಸರ್. ಮೂರು ಹಸು ಕೊಡ್ತಾಯಿದ್ದೀನಿ.
ಮೂರು ಹಸುಗೆ ಅದು ಸೇಮ್ ಇದೇ ಥರ ಹಾಲು ಇನ್ಕ್ಲೂಡ್ ಆಗಿದೆ, FAT ಇನ್ಕ್ಲೂಡ್ ಆಗಿದೆ.
ಆಗಿದೆ ಸರ್. ಹಾಂ,
ಓಕೆ, ಇದು ನೀವು ಇವಾಗ ನೀವು ಗೋವರ್ಧಿನಿ ಫೀಡ್ ಯೂಸ್ ಮಾಡಿದ್ಮೇಲೆ ನಿಮ್ಗೇನು ಸಮಸ್ಯೆ ಕಾಣ್ತಾ ಇಲ್ಲ?
ಸಮಸ್ಯೆ ಎಂಥದ್ದೇನಿಲ್ಲ ಸರ್, ಸಮಸ್ಯೆ ಏನಿಲ್ಲ, ಸಮಸ್ಯೆ ಏನಿಲ್ಲ.
ಓಕೆ ಓಕೆ,
ಅದು ಹೆಲ್ತಿ ಆಗಿದೆ. ಹಾಲು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ, ಇಂಪ್ರೂವ್ಮೆಂಟ್ ಜಾಸ್ತಿ ಇದೆ ಸರ್. ಹೆಲ್ತ್ ಇಶ್ಯೂ ಏನಿಲ್ಲ ಸರ್, ಹೆಲ್ತ್ ಇಶ್ಯೂ ಏನಿಲ್ಲ.
ಅಲ್ಲಲ್ಲ ಬಾ ಹೆಲ್ತ್ ಇಶ್ಯೂ ಇಲ್ಲ. ಮೊದಲಿಗೆ ಈಗ ಹಸು ಆಕ್ಟಿವಿಟಿ ಚೇಂಜಸ್ ಆಗಿ ನೀವು ಗಮನಿಸಿದಾಗ ನೀರು ಕುಡಿಯೋದು ಅಥವಾ ಮೇವು ತಿನ್ನೋದು.
ಆಕ್ಟಿವ್ ಎಲ್ಲ ಚೆನ್ನಾಗಿದೆ, ಆಕ್ಟಿವ್ ಆಗಿದೆ ಸರ್. ಎಂತ ಎಲ್ಲ ಚೆನ್ನಾಗಿದೆ.